ಜೂನ್ ಒಂಬತ್ತರಿಂದ ಜೂನ್ ಹದಿನೈದರವರೆಗಿನ ವಾರದ ಹನ್ನೆರಡು ರಾಶಿಗಳ ವಾರ ಭವಿಷ್ಯವನ್ನು ಇವತ್ತು ನಾನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. ಇದರಲ್ಲಿ ಪಾಸಿಟಿವ್ ಏನಾದರೂ ಇದ್ದರೆ ಖಂಡಿತವಾಗಿ ಮನಸ್ಸಿನಲ್ಲಿ ಪಾಸಿಟಿವ್ ಥಿಂಕ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಆಗಿ ವರ್ಕ್ ಆಗುತ್ತೆ. ನೆಗೆಟಿವ್ ಏನಾದರೂ ಇದ್ದರೆ ಇಲ್ಲಿ ಹೇಳಿರೋ ಪರಿಹಾರಗಳನ್ನು ಮಾಡ್ತಾ ಇದ್ದರೆ ನೆಗೆಟಿವ್ ಎಫೆಕ್ಟ್ಸ್ ಕಡಿಮೆಯಾಗುತ್ತೆ. ಬನ್ನಿ ವಾರ ಭವಿಷ್ಯವನ್ನು ನೋಡೋಣ. ಮೇಷರಾಶಿಯವರಿಗೆ ಈ ವಾರ ರಾಶಿ ಅಧಿಪತಿ ಕುಜ ರಾಶಿಯಲ್ಲೇ ಇದ್ದರೂ ಕೂಡ ಆ್ಯಸ್ ಎ ಪ್ಲ್ಯಾನೆಟ್ ಕುಜ ರಾಶಿಯಲ್ಲಿ ಬರುವುದು ಒಳ್ಳೆಯ ಬಲವಲ್ಲ. ಹನ್ನೆರಡರ ರಾಹು ಸ್ವಲ್ಪ ಮಟ್ಟಿಗೆ ಅಶುಭ ಫಲಗಳನ್ನು ಕೊಡುತ್ತಾನೆ. ಇನ್ನು ಆರರಲ್ಲಿ ಇರುವ ಕೇತು ಹಾಗೂ ತನ್ನದೇ ಸ್ವಸ್ಥಾನ ಹಾಗೂ ಮೂಲ ತ್ರಿಕೋನದಲ್ಲಿ ಬಲವಾಗಿ ಇರುವ ಶನಿ ಹಾಗೂ ಶತ್ರುಸ್ಥಾನವಾದರೂ ಎರಡನೇ ಮನೆಯಲ್ಲಿ ಗುರು ಬಲವಾಗಿರುವುದರಿಂದ ಉತ್ತಮ ಫಲಗಳ ನಿರೀಕ್ಷೆ ಇದೆ. ದಿನಾಂಕ ಒಂಬತ್ತು ಹಾಗೂ ಹದಿನೈದರಂದು ಚಂದ್ರ ಸಂಚಾರವು ಉತ್ತಮವಾಗಿರುವುದರಿಂದ ಸ್ನೇಹಿತರು, ಸಂಬಂಧಿಕರು ಹಾಗೂ ಹಿರಿಯರಿಂದ ಹಾಗೂ ಒಡ ಹುಟ್ಟಿದವರಿಂದ ಒಳ್ಳೆಯ ಬೆಂಬಲ ದೊರಕುತ್ತದೆ. ದೈಹಿಕವಾಗಿ ಉತ್ತಮವಾದ ಆರೋಗ್ಯ ಇರುತ್ತದೆ. ನಿಮ್ಮ ಪ್ರಯತ್ನಗಳಲ್ಲಿ ಯಶಸ್ಸು ಇರುತ್ತದೆ. ಖರ್ಚು ಕಡಿಮೆಯಾಗಿ ಆದಾಯ ಹೆಚ್ಚಾಗುತ್ತದೆ. ಶತ್ರುಗಳಿಂದ ಕೂಡ ಯಾವ ತೊಂದರೆಯೂ ಇರುವುದಿಲ್ಲ. ದಿನಾಂಕ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕರಂದು ಆರೋಗ್ಯದಲ್ಲಿ ತೊಂದರೆ, ಮಾನಸಿಕವಾಗಿ ಅಶಾಂತಿ, ಉದರಕ್ಕೆ ಸಂಬಂಧಪಟ್ಟ ತೊಂದರೆಗಳು ಆಗಬಹುದು. ಸ್ವಲ್ಪ ಕಷ್ಟಗಳನ್ನು ಕೂಡ ಎದುರಿಸಬೇಕಾಗಿ ಬರುತ್ತದೆ. ಮೇಷರಾಶಿಯವರು ಕುಜಗಾಯತ್ರಿ ಮಂತ್ರವನ್ನು ಜಪಿಸುತ್ತಾ ದೀಪವನ್ನು ಹಚ್ಚಿ. ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಅಂಗಾರಕಃ ಪ್ರಚೋದಯಾತ್. ವೃಷಭ ರಾಶಿಯವರಿಗೆ ರಾಶಿ ಅಧಿಪತಿ ಶುಕ್ರ ರಾಶಿ ಹಾಗೂ ಎರಡರಲ್ಲಿ ಉತ್ತಮ ಸಂಚಾರ ಮಾಡುತ್ತಿದ್ದರೂ ಅಸ್ತನಾಗಿರುವುದರಿಂದ ಬಲಹೀನನಾಗಿದ್ದಾನೆ. ಹತ್ತರಲ್ಲಿ ಇರುವ ಶನಿ ಹಾಗೂ ಐದರಲ್ಲಿ ಇರುವ ಕೇತುವಿನಿಂದ ಉತ್ತಮ ಫಲದ ನಿರೀಕ್ಷೆ ಸಾಧ್ಯವಿಲ್ಲ. ಗುರು ರಾಶಿಯಲ್ಲೇ ಇದ್ದರೂ ಜನ್ಮಗುರು ಆಗುವುದರಿಂದ ಉತ್ತಮ ಫಲಗಳನ್ನು ಕೊಡುವ ಶಕ್ತಿ ಇರುವುದಿಲ್ಲ, ಅಂದರೆ ಗುರುಬಲ ಇಲ್ಲ. ಹನ್ನೊಂದರಲ್ಲಿ ಇರುವ ರಾಹುವಿನಿಂದ ಮಾತ್ರ ಸ್ವಲ್ಪ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ದಿನಾಂಕ ಹತ್ತು ಹನ್ನೊಂದರಂದು ಚಂದ್ರ ಸಂಚಾರ ಉತ್ತಮವಾಗಿರುವುದರಿಂದ ಸ್ನೇಹಿತರು, ಸಂಬಂಧಿಕರು, ಒಡಹುಟ್ಟಿದವರು ಹಾಗೂ ಹಿರಿಯರಿಂದ ಒಳ್ಳೆಯ ಬೆಂಬಲ ಸಿಗುತ್ತದೆ. ನಿಮ್ಮ ಪ್ರಯತ್ನಗಳಿಗೆ ಒಳ್ಳೆಯ ಅದೃಷ್ಟ, ಆರ್ಥಿಕವಾಗಿ ತಕ್ಕ ಮಟ್ಟಿಗೆ ಲಾಭ ಸಿಗುತ್ತದೆ.
ದಿನಾಂಕ ಒಂಬತ್ತು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಹಾಗೂ ಹದಿನೈದರಂದು ಉತ್ತಮವಾದ ದಿನಗಳು ಅಲ್ಲ. ಆರ್ಥಿಕವಾಗಿ ಸಮಸ್ಯೆಗಳು, ಕುಟುಂಬದಲ್ಲಿ ಸಮಸ್ಯೆಗಳು, ಮಾನಸಿಕವಾಗಿ ಅಶಾಂತಿ, ಕಫ ಸಂಬಂಧಿತ ಸಮಸ್ಯೆಗಳು, ಉದರಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಕಾಣಬಹುದು. ವೃಷಭ ರಾಶಿಯವರು ಮೊಸರನ್ನ ತಯಾರಿಸಿ ಲಕ್ಷ್ಮಿಗೆ ಸಮರ್ಪಣೆ ಮಾಡಿ ಪ್ರಸಾದ ಸ್ವೀಕರಿಸಿ. ಶುಕ್ರಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ಭಾರ್ಗವಾಯ ವಿದ್ಮಹೇ ದಿವ್ಯದರ್ಶನಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ಮಿಥುನ ರಾಶಿಯವರಿಗೆ ಈ ವಾರ ರಾಶಿ ಅಧಿಪತಿ ಬುಧ ಹನ್ನೆರಡು ಹಾಗೂ ಒಂದರಲ್ಲಿ ಸಂಚಾರ ಮಾಡುವುದರಿಂದ ಬಲಹೀನನಾಗಿದ್ದಾನೆ. ಹತ್ತರಲ್ಲಿ ಇರುವ ರಾಹು, ನಾಲ್ಕರಲ್ಲಿ ಇರುವ ಕೇತು, ಒಂಬತ್ತರಲ್ಲಿ ಇರುವ ಶನಿ ಅಶುಭ ಫಲಗಳನ್ನು ನೀಡುತ್ತಿದ್ದಾರೆ. ಗುರು ಹನ್ನೆರಡರಲ್ಲಿ ಇರುವುದರಿಂದ ಗುರುಬಲ ಇಲ್ಲ. ಹಾಗಾಗಿ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡುವುದು ಅಸಾಧ್ಯ. ಆದರೆ ದಿನಾಂಕ ಒಂಬತ್ತು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಚಂದ್ರ ಸಂಚಾರ ಉತ್ತಮವಾಗಿರುವುದರಿಂದ ನಿಮಗೆ ಉತ್ತಮವಾದ ದಿನಗಳು ಆಗಿವೆ. ತಕ್ಕ ಮಟ್ಟಿಗೆ ಅದೃಷ್ಟ, ಪ್ರಯತ್ನಗಳಲ್ಲಿ ಯಶಸ್ಸು, ಸಂಬಂಧಿಕರಿಂದ ಬೆಂಬಲ ದೊರೆಯುವ ಸಾಧ್ಯತೆ ಇದೆ. ದಿನಾಂಕ ಹತ್ತು, ಹನ್ನೊಂದು ಹಾಗೂ ಹದಿನೈದರಂದು ಉತ್ತಮವಾದ ದಿನಗಳು ಅಲ್ಲ. ಆರ್ಥಿಕವಾಗಿ ಸಮಸ್ಯೆಗಳು, ಕೌಟುಂಬಿಕ ಸಮಸ್ಯೆಗಳು, ಮಾನಸಿಕವಾಗಿ ಅಶಾಂತಿ, ಅನಾರೋಗ್ಯ ಕಾಣಿಸಬಹುದು. ಆತ್ಮಸ್ಥೈರ್ಯ ಕೂಡ ಕುಗ್ಗಬಹುದು. ಮಿಥುನ ರಾಶಿಯವರು ಪ್ರತಿನಿತ್ಯ ಹದಿನೇಳು ಬಾರಿ ಬುಧ ಗಾಯತ್ರಿ ಮಂತ್ರವನ್ನು ಪಠಿಸಿ ಒಂದು ದಳ ತುಳಸಿ ದಳವನ್ನು ಸೇವನೆ ಮಾಡಬೇಕು. ಓಂ ರೋಹಿಣೇಶಾಯ ವಿದ್ಮಹೇ ಪೀತವರ್ಣಾಯ ಧೀಮಹಿ ತನ್ನೋ ಬುಧ ಪ್ರಚೋದಯಾತ್.